ಮುಂದಿನ ರಾಶಿ ಬಂದುಬಿಟ್ಟು ವೀಕ್ಷಕರೇ ಕಟಕ ರಾಶಿ. ಕಟಕ ರಾಶಿಯವರು ಸಂಪೂರ್ಣವಾಗಿ 15ನೇ ತಾರೀಕು ಇವತ್ತಿನ ದಿನದಂದು ಅಂದರೆ ಈ ಮೇಷರಾಶಿಯವರಿಗೆ ಆಗುವಂಥ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಮತ್ತು ಏನೋ ಒಂದು ಬಿಸ್ನೆಸ್ ವ್ಯವಹಾರದಲ್ಲಾಗಿರ್ಬೋದು, ಅಥವಾ ತರಕಾರಿ ಕ್ಷೇತ್ರಗಳಲ್ಲಾಗಿರ್ಬೋದು, ವ್ಯವಹಾರ ಕ್ಷೇತ್ರಗಳಲ್ಲಾಗಿರ್ಬೋದು, ಎಲ್ಲ ಕೂಡ ಸ್ವಲ್ಪ ವಿರೋಧಗಳು ಜಾಸ್ತಿ ಆಗ್ತಿದ್ದಾರೆ. ಅಂದರೆ ಇವತ್ತಿನ ದಿನ ಅಂದರೆ ಇವತ್ತು ಯಾವ ದಿನ ಆಗಿದೆ ಆ ದಿನ ವಿರೋಧಿಗಳು ಜಾಸ್ತಿ ಆಗ್ತಿದ್ದಾರೆ. ಮತ್ತು ಮಕ್ಕಳು ಕೂಡ ಹೊರಗಡೆ ಆಟ ಆಡುವಂಥ ಜಾಗದಲ್ಲಾಗಿರ್ಬೋದು ಭಾಳಷ್ಟು ಏಳು ಬೀಳುವಂಥ ಸಂದರ್ಭ ಇದೆ. ಹೌದಾ? ಅದಕ್ಕೆ ಒಂದು ಸ್ವಲ್ಪ ಜಾಗೃತವಾಗಿರಬೇಕಾಗಿ. ಅದಕ್ಕೆ ಇವರಿಗೆ ದಕ್ಷಿಣ ದಿಕ್ಕು ಆಗಿ ಬರೋದಿಲ್ಲ, ಪಶ್ಚಿಮ ದಿಕ್ಕೇ ಆಗಿ ಬರುತ್ತೆ. ಮತ್ತು ತದನಂತರ ಏನಂದರೆ ಇವರಿಗೆ 9 ಶುಭ ದಿನವಾಗಿರುತ್ತೆ. ಅದಕ್ಕೋಸ್ಕರ ಇವರು ನಿಧಾನವಾಗಿ ಮುಂದೆ ಹೋಗಬೇಕಾಗಿ ಸಂಪೂರ್ಣವಾಗಿ ಇವರು ಪ್ರತಿ ಗುರುವಾರದಂದು ರಾಘವೇಂದ್ರ ಅವರ ಸ್ವಾಮಿ ಆರಾಧನೆ ಮಾಡ್ಬೋದು ಅಥವಾ ಸಾಯಿಬಾಬಾರ ಕೃಪೆಗೂ ಕೂಡ ಪಾತ್ರರಾಗಬೇಕು. ಸಂಪೂರ್ಣವಾಗಿ ಲಕ್ಷ್ಮೀನಾರಾಯಣ ಪಾರಣ ಮಾಡಲೇಬೇಕು. ಶುಭ ಆಗಲಿ, ಶುಭ ದಿನ.